ಎಲ್ರಿಗೂ ನಮಸ್ಕಾರ. ಇವತ್ತು ರೈತ ದಿನಾಚರಣೆ ಇರೋದ್ರಿಂದ ಎಲ್ಲ ಏನು ಹೊಲದಲ್ಲಿ ಬೆಳೆದಿರ್ತಕ್ಕಂಥ ಬೆಳೆಗಳನ್ನ ಕಲೆಕ್ಟ್ ಮಾಡಿ ಅಲ್ಲಿ ಚಿತ್ರೀ ಚಿತ್ರೀಕರಣ ಮಾಡಿದನ್ನ ಎಲ್ಲ ನೋಡ್ತಿದ್ದೀರಾ.
ಹ್ಞೂ
ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ, ಯಾಕಂದ್ರೆ ನಾವು ರೈತರ ಮಕ್ಕಳು, ಎಷ್ಟು ಹೆಮ್ಮೆ ಆಗುತ್ತೆ ಅಂತಂದ್ರೆ, ನಾವು ಹಳ್ಳಿಯಿಂದ ಬಂದು ಇಲ್ಲಿ ಸಿಟಿಲಿ ಕಲಿತಾ ಇದೀವಿ ಅಂತಂದ್ರೆ ಹಳ್ಳಿಯೊಳಗೆ ಹೊಲಕ್ಕೆ ಹೋಗಕ್ಕಾಗಲ್ಲ.
ಹ್ಞೂ
ಆ, ಯಾಕಂದ್ರೆ ಆ, ಕಲಿ ಕಲಿತಾ ಇದೀವಿ, ಯಾಕಂದ್ರೆ ನಾವು ಅಪ್ಪಾರ್ ಕಲಿ ಆ, ಕಲ್ತಿಲ್ಲ ಅಂತ ಅಂದ್ಬಿಟ್ಟು ನಮ್ಮನ್ನ ಕಲಿಯಾಕ ಹಚ್ಚಿರ್ತಾರ.
ಹ್ಞೂ
ಅದಕ್ಕಾಗಿ ನಾವಿಲ್ಲಿ ಬಂದಿದ್ದೀವಿ, ಇಲ್ಲಿ ಸೇರಿದೀವಿ ಅಂತಂದ್ರೆ ಇವೆಲ್ಲ ನೋಡಾಕ ಎಷ್ಟು ಖುಷಿ ಆಗುತ್ತೆ ಅಂತಂದ್ರ ಎಲ್ಲಾನು ಒಂದೇ ಕಡೆ ಸಿಗ್ತಾ ಇದೆ.
ಇಲ್ಲೇ ಬರ್
ಅಂದ್ರೆ ಹಳೆ ಕಾ ಏನ್ ನೋಡ್ತೀವಿ ಅಂತಂದ್ರೆ ಎಲ್ಲಾ ಸಿರಿಧಾನ್ಯಗಳನ್ನ ಎಲ್- ಕೂಡ ಹಾಕಿದಾರ.
ಏನೇನು ನೋಡಿದ್ರಿ ಇವತ್ತು? ಇವತ್ತು ಏನೇನು ನೋಡಿದ್ರಿ ಇಲ್ಲಿ ಕೃಷಿ? ಹ್ಞೂ
ಆ, ಪಕ್ಷಿ, ಪ್ರಾಣಿ, ಎಲ್ಲಾ ತರಹದ ಧಾನ್ಯಗಳು, ಹಳೆ ಕಾಲದ ಏನು ಸಾಮಗ್ರಿಗಳು,
ಹ್ಞೂ
ಇವ್ರ ಇವ್ರು ಬರ್ತಾರ.
ಆ ಹೊಲದಲ್ಲಿ ಏನು ನೇಗ್ಲ ಹೊಡಿಯುವಂತವು, ರಂಟೆ, ಕುಂಟೆ ಅವೆಲ್ಲ ಇಲ್ಲಿ ಒಂದ್ ಕಡೆ ನೋಡಕ್ ಎಷ್ಟ್ ಖುಷಿ ಆಗತ್ತೆ ಅಂತಂದ್ರೆ ನಾವು ರೈತರ ಮಕ್ಕಳು ಏನೋ ಒಂಥರ ಖುಷಿ ಆಗುತ್ತೆ.
ಹ್ಞೂ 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 ಈ ಥರ ಒಂದು ಆರ್ಗನೈಸ್ ಮಾಡಿದ್ದಕ್ಕೆ ಅಂದ್ರೆ ನಿಮ್ಗೆ ವೆರೈಟಿ ಆಫ್ ಮುಂಚೆ ನಾವೇನು ನವಣೆ ಆಗಿರ್ಬೋದು, ಬ ಹಳೇ.
ಹೌದೌದು. ಅಂದ್ರೆ ಇವಾಗ ಎಲ್ರು ಏನಾಗ್ಬಿಡ್ತಿದಾರ, ಜಂಕ್ ಫುಡ್ಸ್ಗೆ ಅಡಿಕ್ಟ್ ಆಗ್ಬಿಟ್ಟಿದಾರ.
ಹ್ಞೂ
ರಾ- ರಾಗಿ ಮುದ್ದೆ ಅಂದ್ರ ಜೋಳದ ರೊಟ್ಟಿ ಅವೆಲ್ಲ ತಿನ್ನಕ್ ಇಷ್ಟನ ಪಡೋದಿಲ್ಲ ಯಾರು.
ಹ್ಞೂ ಹ್ಞೂ
ರಾಗಿ ಮಾಲ್ಟ್ ಅದೆಲ್ಲ ಕುಡಿಯಲ್ಲ.
ಆ, ಇದು ರಾಗಿ ಆಂಬ್ಲಿ, ಜೋಳದ ಆಂಬ್ಲಿ ಅವೆಲ್ಲ ತಿನ್ನಕ್ ಯಾರು ಇಷ್ಟನ ಪಡೋದಿಲ್ಲ.
ಹ್ಞೂ
ಬರೀ ಪಬ್ ಏನು ಎಗ್ ಪಪ್ಪು, ಬರ್ಗರು, ಪಿಜ್ಜಾ, ಬರೀ ಇಂಥದಕ್ಕೆ ಎಲ್ಲರೂ ಒಳಗಾಗಿರೋದ್ರಿಂದ ಹೆಲ್ತ್ ಆರೋಗ್ಯ ಹಾಳಾಗ್ತಿದೆ.
ಬರ್ಗರ್. ಹಾಂ.
ಅದಕ್ಕೆ ಎಲ್ಲರಿಗೂ ಕೇಳ್ಕೊಳ್ಳೋದು ಏನಂತಂದ್ರ ಆರೋಗ್ಯಕರ ಆಹಾರವನ್ನ ತಿಂದು ಬಲಿಷ್ಠರಾಗ್ರಿ.
ಹ್ಞೂ
ಏನೇನೋ ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದ್ರಿಂದ ನಾವು ಭಾವಿ ಪ್ರಜೆಗಳು, ನಾವು ದೇಶದ ಪ್ರಜೆಗಳು, ನಾವು ಆರೋಗ್ಯವಾಗಿರ್ಬೇಕಂತ ಕೇಳ್ಕೊತೀನಿ ಎಲ್ಲರಿಗೂ.
ಹ್ಞೂ ಓಕೆ, ನಿಮ್ಮ ಹೆಸರು?
ಕಲ್ಪನಾ ಹುಲ್ಗೇರಿ.